Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಇವತ್ತು ಸಾಯಂಕಾಲದಿಂದ ನಾನು ಅಂಗಡಿ ಹತ್ರ ಇದ್ದೆ ಓಪನ್ ಮಾಡಿಕೊಂಡು, ಅಂದರೆ ನಮ್ಮ ಮನೆಯವ್ರು ಸ್ವಲ್ಪ ಕೋಳಿ ಕಟ್ ಮಾಡ್ತಾಯಿದ್ರು, ಹಾಗಾಗಿ ಅಂಗಡಿ ಹತ್ರ ಇದ್ನಲ್ಲ, ಅಷ್ಟೊತ್ತಿಗೆ ವ್ಯಾನು ಕೂಡ ಬಂತು, ಸೋನಿ ಕೂಡ ಬಂದ್ಲಲ್ಲ ಅಂತ ಸರ್ಕಲ್ ಹತ್ರ ಹೋಗಿ ಕರ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಅಂದರೆ ಇವತ್ತು ಅವಳೊಬ್ಬಳೇ ಹೋಗಿರೋದು, ಅವಳ ಫ್ರೆಂಡ್ಸ್ ಕೂಡ ಯಾರೂ ಹೋಗಿಲ್ಲ, ಒಬ್ಬಳೇ ಹೋಗಿದ್ದಾಳಲ್ಲ, ಹಾಗಾಗಿ ಸ್ವಲ್ಪ ಭಯ ಪಡ್ತಾಳೆ ಅಂದರೆ ಬಸ್ಸೆಲ್ಲ ಇಳಿಯೋಕ್ಕೆ. ಹಾಗಾಗಿ ನಾನು ಬರೋಷ್ಟ್ರಲ್ಲಿ ವ್ಯಾನ್ ಕೂಡ ಬಂದು ಅವಳೇ ಇಳಿದು ಬರ್ತಾಯಿದ್ಲು. ಮತ್ತು ಇವತ್ತು ಹೊಸ್ದಾಗಿ I D card ಬೇರೆ ಕೊಟ್ಬಿಟ್ಟಿದ್ದಾರೆ ಅವಳಿಗೆ. ಅಲ್ಲಿಂದನೇ ನೋಡಿಕೊಂಡು ಅಮ್ಮ I D card ಕೊಟ್ಟಿದ್ದಾರೆ ಅಂತ ಅಲ್ಲಿಂದನೇ ಫುಲ್ಲು ಖುಷಿಯಾಗಿ ಬರ್ತಾ ಇದ್ದಾಳೆ. ಅಂದರೆ ಅವಳು ಸ್ಕೂಲಿಗೆ ಸೇರಿದಾಗ್ಲಿಂದ ಇದೇ ಫಸ್ಟ್ ಅವಳಿಗೆ I D card ಕೊಟ್ಟಿರೋದು, ಕೊಟ್ಟಿರಲಿಲ್ವಲ್ಲ, ಹಾಗಾಗಿ ಫುಲ್ ಖುಷಿಯಾಗಿಬಿಟ್ಟಿದ್ದಾಳೆ ಅವಳು ಅಂತೂ. ಹಾಗೆ ಇನ್ನೊಂದು ಕಡೆ ಲಸು ಮತ್ತು ಅವ್ರ ಫ್ರೆಂಡ್ಸು ಕೂಡ ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ರು ಇಬ್ಬರು ಕೂಡ. ಹಾಗೆ ನಮ್ಮನೆಯವರು ಕೂಡ ನಿಂತ್ಕೊಂಡಿದ್ರು ನೋಡಿಕೊಂಡು. ಹಾಗೆ ನಮ್ಮನೇಲಿ ಸ್ವಲ್ಪ ಹಾಗಲಕಾಯಿ ತಂದ್ಕೊಟ್ಟಿದ್ರು, ಅಂದರೆ ನಮ್ಮೂರವರೇ, ನಮ್ಮ ಅತ್ತೆ ಆಗಬೇಕು ಅವರು. ಹಾಗಾಗಿ ತುಂಬ ದಿವಸ ಆಗಿತ್ತು ತಂದು, ಅದು ಫ್ರಿಜ್ಜಲ್ಲಿ ಹಾಗೆ ಇಟ್ಬಿಟ್ಟಿದ್ದು. ಪಲ್ಯ ಮಾಡಿದ್ರೆ ಯಾರು ಎಲ್ಲರೂ ತಿನ್ನ ತಿನ್ನಲ್ಲ ಅಂದಿದ್ರು. ಅಂದರೆ ಇದು ಕಹಿ ಇರುತ್ತಲ್ಲ, ಹಾಗಾಗಿ ನಮ್ಮ ಮನೇಲಿ ಸ್ವಲ್ಪ ಒಂದು ಮೂರು ವಿಕೆಟ್ಗಳಿದೆ, ಅದು ಹಾಗಲಕಾಯಿ ಅಂದರೆ ಇಷ್ಟಪಡಲ್ಲ ಅಷ್ಟೊಂದು. ಹಾಗಾಗಿ ಹಾಗಲಕಾಯಿ ಪಲ್ಯ ಮಾಡಿದ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ, ಹಾಗಾಗಿ ಚಿಪ್ಸ್ ಮಾಡಿಬಿಟ್ರೆ ಎಲ್ಲರೂ ಕೂಡ ತಿಂತಾರೆ ಅಂದ್ಬಿಟ್ಟು ಹಾಗಲಕಾಯಿ ಚಿಪ್ಸ್ ಮಾಡೋಣ ಅಂತ ಇಷ್ಟು ಕಟ್ ಮಾಡ್ಕೊಂಡು ಕೂತ್ಕೊಂಡಿದ್ದೀನಿ ನಾನು ಮತ್ತು ನಮ್ಮ ಮನೆಯವರು. ನೋಡಿ, ಈ ಥರ ಅದು ಈರುಳ್ಳಿ ಸ್ನ್ಯಾಪ್ಸ್ ಅದ್ರ ಇರುತ್ತಲ್ಲ, ಅದರಲ್ಲಿ ಕಟ್ ಮಾಡೋಕೆ ಹೋದು ಅದು ಪೂರ್ತಿ ತೆಳು ಬಂತು. ಅಷ್ಟೊಂದು ತೆಳು ಬಂದರೆ ಅದು ಅಷ್ಟೊಂದು ಚೆನ್ನಾಗಿರಲ್ಲ ಚಿಪ್ಸ್ ಮಾಡೋಕ್ಕೆ ಅಂತ ಚಾಕುಯಿಂದನೇ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ನಮ್ಮ ಮನೆಯವರು ಕೂಡ ಸ್ವಲ್ಪ ಕಟ್ ಮಾಡಿಕೊಟ್ಟಿದ್ದಾರೆ. ಹಾಗೆ ಇದು ಕಹಿ ಇರುತ್ತಲ್ಲ, ಹಾಗಾಗಿ ಕಹಿ ಇರಬಾರ್ದಂದ್ರೆ ಒಂದು ಕಾಲು ಗಂಟೆ ಉಪ್ಪು ನೀರಲ್ಲಿ ಇದನ್ನು ನೆನೆಸ್ಬಿಟ್ರೆ ಅಷ್ಟೊಂದು ಕಹಿ ಇರಲ್ಲ. ಹಂಡ್ರೆಡ್ ಪರ್ಸೆಂಟ್ ಇದು ಕಹಿ ಇರುತ್ತೆ, ಆದರೆ ಹಂಡ್ರೆಡ್ ಪರ್ಸೆಂಟ್ ಪೂರ್ತಿಯಾಗಿ ಕಹಿ ಇರಲ್ಲ ಅಂತಲ್ಲ, ಒಂದು ನೈಂಟಿ ಪರ್ಸೆಂಟ್ ಆದರೂ ಕಹಿ ಇರಲ್ಲ, ಇನ್ನು ಟೆನ್ ಪರ್ಸೆಂಟ್ ಕಹಿ ಇದ್ದೇ ಇರುತ್ತಿದ್ದು. ಹಾಗಾಗಿ ಸ್ವಲ್ಪ ಹೊತ್ತು ನೆನೆಯಕ್ಕೆ ಬಿಟ್ಟಿದ್ದೆ. ಹಾಗೆ ಇವಾಗ ಕಹಿ ಅದು ಹಾಗಲಕಾಯಿ ಚಿಪ್ಸ್ ಮಾಡೋಕ್ಕೆ ಸ್ವಲ್ಪ ಕಡಲೆ ಹಿಟ್ಟು, ಹಾಗೆ ಅಕ್ಕಿ ಹಿಟ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಕಬಾಬ್ ಪೌಡರ್ ಒಂದು ಒಂದು ಪ್ಯಾಕೆಟ್ ಪೂರ್ತಿ ಹಾಕ್ಕೊಂಡಿದ್ದೀನಿ ಕಬಾಬ್ ಪೌಡ್ರು, ಹಾಗೆ ಜೀರಿಗೆ ಪೌಡ್ರು ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಅರಿಶಿನ ಪುಡಿ, ನಮಗೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಇವಾಗ ಚೆನ್ನಾಗಿ ನೀರು ಹಾಕ್ದೇ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಫಸ್ಟು ನಾವು ಉಪ್ಪು ನೀರಲ್ಲಿ ನೆನೆಸಿದ್ವಲ್ಲ, ಅದು ಪೂರ್ತಿಯಾಗಿ ನೀರು ತೆಗ್ದುಬಿಡಬೇಕು. ಆದರೂ ಕೂಡ ಅದು ಸ್ವಲ್ಪ ನೀರೆಲ್ಲೇ ಆದರೂ ಕೂಡ ಇರುತ್ತಲ್ಲ, ಹಾಗಾಗಿ ಇಷ್ಟೆಲ್ಲ ಹಾಕ್ಬಿಟ್ಟು ಮಿಶ್ರಣನ ಅದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಬೇಕು ಕೈಯಲ್ಲಿ. ನೋಡಿ, ನಾನು ಈ ಥರ ಮಿಕ್ಸ್ ಮಾಡ್ತಿದ್ದೀನಲ್ಲ, ಹಾಗಾಗಿ ಕೆಲವೊಬ್ಬರು ಕೆಲವೊಂದು ಥರನ ಮಾಡ್ತಾರೆ ಚಿಪ್ಸು. ನಾನು ಮಾಡೋ ಸ್ಟೈಲಲ್ಲಿ ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ ಹಾಗಲಕಾಯಿ ಚಿಪ್ಸ್ನ. ಈ ಥರ ಮಾಡಿಕೊಟ್ರೆ ಕಹಿ ಇಲ್ಲ ಅಂತ ಸುಮ್ಮನಾದರೂ ತಿಂತಾರೆ, ಪಲ್ಯ ಗಿಲ್ಯ ಮಾಡಿಬಿಟ್ರೆ ಕಹಿ ಕಹಿ ಅಂತ ಯಾರೂ ಮುಟ್ಟೋದೇ ಇಲ್ಲ. ಹಾಗಾಗಿ ಈ ಪ್ಲ್ಯಾನ್ ಮಾಡಿ ಇವತ್ತು ಹಾಗಲಕಾಯಿ ಚಿಪ್ಸ್ನ ಮಾಡ್ತಾಯಿದ್ದೀನಿ. ಅಂದರೆ ನಾನು ಅತ್ತೆ ಮಾವನೂ ಅಷ್ಟೊಂದು ತಿನ್ನಲ್ಲ, ನಮ್ಮ ಮನೆಯವರು ಅಷ್ಟೊಂದು ತಿನ್ನಲ್ಲ, ನಾನು ಅತ್ತೆ ಬಿಟ್ಟರೆ ಇನ್ಯಾರೂ ಕೂಡ ಹಾಗಲಕಾಯಿ ಪಲ್ಯ ತಿನ್ನಲ್ಲ. ಹಾಗಾಗಿ ಸುಮ್ಮನೆ ವೇಸ್ಟ್ ಆಗುತ್ತಲ್ಲ ಹಾಗಲಕಾಯಿ. ಅಂದರೆ ಹಳ್ಳಿ ಕಡೆ ಈ ಥರ ಬೆಳೆಸೋಕೆ ಹೋಗ್ತಾರಲ್ಲ ತರಕಾರಿಗಳನ್ನೆಲ್ಲ ತಂದು ಕೊಟ್ಟಿರ್ತಾರೆ ಪಾಪ, ನಾವು ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡೋದು, ದುಡ್ಡಿಲ್ಲ ಏನಿಲ್ಲ ಫ್ರೀಯಾಗಿ ಕೊಟ್ಟಿರ್ತಾರೆ ಅಂತ ಇವಾಗ ಹಾಗಲಕಾಯಿ ತಿಂದರೆ ಒಳ್ಳೆಯದು ಹೆಲ್ತ್ಗೂ ಕೂಡ. ಶುಗರ್ ಇದ್ದವರಂತೂ ಹಾಗಲಕಾಯಿ ಹುಳಿ ಹುಡಿಕೊಂಡು ಹೋಗಿ ತಿಂತಾರೆ. ಆದರೆ ನಮ್ಮ ಮನೇಲಿ ಹಾಗಲಕಾಯಿ ಅಂದ್ರೇ ದೂರ ದೂರ ಇರ್ತಾರೆ. ಹಾಗಾಗಿ ಚಿಪ್ಸ್ ಮಾಡಿಬಿಟ್ರೆ ತಿಂತಾರೆ ಅಂದ್ಬಿಟ್ಟು ಇವಾಗ ಅದನ್ನು ಎಣ್ಣೆಲಿ ಹಾಕ್ಕೊಂಡು ಕರಿತಾ ಇದ್ದೀನಿ ನೋಡಿ. ಹಾಗೆ ಒಂದೆಷ್ಟಷ್ಟು ಕರಿಬೇವಿನ ಸೊಪ್ಪನ್ನ ಕೂಡ ಹಾಕ್ಕೊಂಡು ಇವಾಗ ಅದ್ರ ಜೊತೆ ಇದು ಮಾಡ್ಕೊತಾ ಇದ್ದೀನಿ ನೋಡಿ. ಇವಾಗ ಇದು ಚೆನ್ನಾಗಿ ಬೆಂದಿದೆ. ಕಹಿ ಒಂದು ನೈಂಟಿ ಪರ್ಸೆಂಟ್ ಇರೋದಿಲ್ಲ, ಒಂದು ಟೆನ್ ಪರ್ಸೆಂಟ್ ಇದ್ದೇ ಇರುತ್ತೆ. ಹಾಗಲಕಾಯಿ ಅಂದರೆ ಕಹಿನೇ ಅಲ್ವಾ, ಹಾಗಲಕಾಯಿ ಕಹಿ ಇದ್ದೇ ಇರುತ್ತೆ ನಾವು ಹೇಗೆ ಮಾಡಿದ್ರು ಕೂಡ. ನೋಡಿ ಇವಾಗ ಅದನ್ನು ಚೆನ್ನಾಗಿ ಈ ಥರ ಇದು ಮಾಡ್ಕೊಂಡಿದ್ದೀನಿ, ಎಣ್ಣೆಲಿ ಕರ್ಕೊಂಡಿದ್ದೀನಿ. ಈ ಥರ ಕರೆದು ಹಾಗಲಕಾಯಿ ಇಟ್ಟಿರೋದಕ್ಕೆ ಎಲ್ಲರೂ ಕೂಡ ಫಸ್ಟ್ ನಾನು ತೆಗೆದ್ನಲ್ಲ ಅದು ಪೂರ್ತಿಯಾಗಿ ಖಾಲಿ ಆಗಿಬಿಡ್ತಾರೆ, ಎಲ್ಲರೂ ಕೂಡ ತಿಂತಾರೆ ನಮ್ಮ ಮನೇಲಿ. ಹಾಗೆ ಸ್ವಲ್ಪ ಅದನ್ನು ವೆರೈಟಿಯಾಗಿ ಮಾಡಿಕೊಟ್ರೆ ತಿಂತಾರೆ, ಅದು ಹಾಗೆ ಪಲ್ಯ ಗಿಲ್ಯ ಮಾಡಿಕೊಟ್ಬಿಟ್ರೆ ತಿನ್ನಲ್ಲ. ಆದರೆ ನಮ್ಮಪ್ಪ ಹಾಗಲ್ಲ, ಬರೀ ಹಾಗಲಕಾಯಿನೇ ತಿಂತಾರೆ. ಅಂದರೆ ಅದನ್ನು ಫ್ರೈ ಮಾಡೋದು ಬೇಡ, ಎಣ್ಣೆಲಿ ಹಾಕೋದು ಬೇಡ, ಪಲ್ಯನೂ ಮಾಡೋದು ಬೇಡ, ಬರೀ ಗಿಡದಿಂದ ಹಾಗಲಕಾಯಿ ಕಿತ್ಕೊಂಡು ತಿಂತಾರೆ ನಮ್ಮಪ್ಪ. ಅಂದರೆ ನಮ್ಮಪ್ಪಂಗೆ ಶುಗರ್ ಗಿಗರ್ ಆ ಥರ ಏನೂ ಇಲ್ಲ, ಆದರೂ ಕೂಡ ನಮ್ಮಪ್ಪ ಹಾಗಲಕಾಯಿ ತಿನ್ನೋದ್ರಿಂದ ಹೆಲ್ತ್ಗೆ ಒಳ್ಳೆಯದು ಅಂತ ಆ ಗಿಡದಲ್ಲಿ ಬಿಟ್ಟಿರುತ್ತೆ. ಹಾಗೆ ಹಾಗಲಕಾಯಿನೆಲ್ಲ ಕಿತ್ಕೊಂಡು ಕಿತ್ಕೊಂಡು ತಿಂತಾ ಇರ್ತಾರೆ. ನನಗೂ ಒಂಥರ ಇದನ್ಸುತ್ತೆ, ಯಪ್ಪ ನೀನು ಹಂಗೆ ತಿಂತಿದ್ಯಲ್ಲಪ್ಪ ಅಂತ. ನಾನು ಪಲ್ಯನಾದರೂ ತಿಂತೀನಿ, ಆದರೆ ನಮ್ಮಪ್ಪ ಹಾಗೆ ತಿಂತಾರಲ್ಲ, ನನಗೆ ಒಂಥರ ಆಗುತ್ತೆ. ಅದಕ್ಕೆ ನಮ್ಮ ಮನೆಯವರು ಆ ನಾವು ತಿನ್ನಲ್ಲಪ್ಪ ಅದನ್ನೆಲ್ಲ ಅಂತ ಹೇಳ್ತಾಯಿದ್ರು. ನೋಡಿ ಈ ಥರ ಇದು ಮಾಡಿಕೊಟ್ಟಿದ್ದಕ್ಕೆ ಎಲ್ಲರೂ ಕೂಡ ತಿಂದು ಮುಗಿಸ್ಬಿಟ್ರು. ನೋಡಿ ಫಸ್ಟು ತೆಗ್ದಿದ್ನಲ್ಲ ಎಲ್ಲ ಖಾಲಿ ಆಗಿಬಿಟ್ಟಿದೆ, ನೋಡ್ಬೋದು ನೀವು. ಮಕ್ಕಳೆಲ್ಲ ತೊಗೊಂಡು ತಿಂತಾಯಿದ್ರು. ಅಂದರೆ ಲಸು ಹಾಗಲಕಾಯಿ ಕಹಿ ಇರೋದ್ರಿಂದ ಫಸ್ಟು ತಿಂತಾ ಇರಲಿಲ್ಲ ಅವನು. ಇವತ್ತು ನೋಡಿ ಈ ಥರ ಚಿಪ್ಸ್ ಮಾಡಿಕೊಟ್ಟಿರೋದಕ್ಕೆ ಹೇಗೆ ತಿಂತಾಯಿದೆ, ಕಬಾಬ್ ಕೂಡ ಅನ್ಕೋಬೋದು, ಚಿಪ್ಸ್ ಕೂಡ ಅನ್ಕೋಬೋದು, ನಾವೇನು ಅನ್ಕೊತೀವೋ ಆ ಥರ ಅನ್ಕೋಬೋದು ಹಾಗಲಕಾಯಿಯಲ್ಲಿ. ನೋಡಿ ಇವಾಗ ಚೆನ್ನಾಗಿ ಎಲ್ಲ ಕೂಡ ಮಾಡಿಕೊಡ್ತಾಯಿದ್ದೀನಿ, ಎಲ್ಲ ಕೂಡ ತಿಂದ್ಬಿಟ್ರು ಫಸ್ಟ್ ಇದ್ರದ್ದು. ಇನ್ನೆರಡು ಸತಿ ತೆಗ್ದಿದ್ದು ಹಾಗಲಕಾಯಿ ಚಿಪ್ಸ್ ನೋಡಿ ಇಷ್ಟ ಆಗಿದೆ. ಹಾಗೆ ಇವಾಗ ಸಾಗು ಮಾಡೋಣ ಅಂತ ಇಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಹಾಗೆ ಪುದೀನ ಸೊಪ್ಪು, ಈರುಳ್ಳಿ, ಅರ್ಧ ಹೋಳಷ್ಟು ತೆಂಗಿನಕಾಯಿ ತುರಿ, ಮಸಾಲೆ, ಧನಿಯಾ ಪುಡಿ ಮತ್ತು ಖಾರದ ಪುಡಿ. ನಾನು ಎರಡು ಥರ ಇದು ಮಾಡ್ತೀನಿ ಸಾಗುನ. ಫಸ್ಟು ಒಂದು ಥರ ತೋರಿಸಿದ್ದೀನಿ ಆಲ್ರೆಡಿ, ಇದು ಎರಡನೇ ಸತಿ. ಅಂದರೆ ತರಕಾರಿ ದೋಸೆ ಜೊತೆ ಆಗಿರ್ಬೋದು, ಚಪಾತಿ ಜೊತೆ, ಅದೆಲ್ಲದಕ್ಕೂ ಚೆನ್ನಾಗಿರುತ್ತೆ. ಅಷ್ಟನ್ನು ರುಬ್ಕೋಬೇಕು. ರುಬ್ಕೊಂಡಾದಮೇಲೆ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಹಾಗೆ ಕರಿಬೇವು ಸೊಪ್ಪು, ಈರುಳ್ಳಿನೆಲ್ಲ ಹಾಕಿ ಫ್ರೈ ಮಾಡ್ಕೋಬೇಕು. ಅದು ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋ ತನಕ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ತೊಗೊಂಡಿದ್ದೀನಿ. ನಾವು ರುಬ್ಕೋಬೇಕಾದ್ರೂ ಕೂಡ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ತೊಗೊಂಡಿರಲಿಲ್ಲ. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ತೊಗೊಂಡು ಅದು ಕೂಡ ಹಸಿ ಸ್ಮೆಲ್ ಹೋಗೋ ತನಕ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಹಾಗೆ ಹಸಿ ಕಟ್ ಮಾಡ್ಕೊಂಡಿರೋಂಥ ಒಂದು ಮೀಡಿಯಮ್ ಸೈಜಷ್ಟು ಟೊಮೊಟೊನು ಕೂಡ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ನಾನಿಲ್ಲಿ ಒಂದು ಸ್ವಲ್ಪ ಹಸಿ ಬಟಾಣಿನ ಇಸ್ಕೊಂಡಿದ್ದೆ ಹಿಂದಿನ ಲಾಗಲ್ಲಿ ಸಾಂಬಾರು ಮಾಡಬೇಕಾದ್ರೆ ಹಸಿ ಬಟಾಣಿ ಇತ್ತಲ್ಲ, ಹಾಗಾಗಿ ಅದನ್ನು ಕೂಡ ಸ್ವಲ್ಪ ಹಾಕಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ನಾನಿಲ್ಲಿ ಮೂರು ಥರದ ತರಕಾರಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕ್ಯಾರೆಟು, ಬೀಟ್ರೂಟು, ಹುರುಳಿಕಾಯಿ ಅದನ್ನು ಕೂಡ ಹಾಕ್ತಾಯಿದ್ದೀನಿ ನೋಡಿ.
ಅಂದರೆ ಇದ್ದರೆ ಕೂಡ ಎಲ್ಲ ತರಕಾರಿ ಹಾಕ್ಕೋಬೋದು. ನಮ್ಮ ಮನೇಲಿ ಇದ್ದಿದ್ದು ಇಷ್ಟೇ ತರಕಾರಿ, ಹಾಗಾಗಿ ಇಷ್ಟು ತರಕಾರಿನ ಈ ಥರ ಚೆನ್ನಾಗಿ ಕಟ್ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ, ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಣ್ಣೆಲಿ ಇದು ಸ್ವಲ್ಪ ಫ್ರೈ ಆಗಬೇಕು. ಇದು ಫ್ರೈ ಆದಮೇಲೆ ರುಬ್ಕೊಂಡಿರೋ ಖಾರ ಫಸ್ಟೇ ತೋರಿಸೋದಲ್ಲ, ಅದನ್ನು ಹಾಕಿ ಇವಾಗ ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೋಬೋದು. ಸ್ವಲ್ಪ ನಾನು ಅನ್ನಕ್ಕೂ ಆಗೋ ಹಾಗೆ ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೆ. ಅಂದರೆ ಅನ್ನಕ್ಕೇನು ಮತ್ತೆ ಇನ್ನೇನು ಸಾಂಬಾರು ಮಾಡಲಿ ಅಂತ ನೋಡಿ ಇಷ್ಟು ಹಾಕ್ಕೊಂಡಿದ್ದೀನಿ ನೀರು. ಇದು ಒಂದು ಎರಡರಿಂದ ಮೂರು ವಿಷಲ್ ಬಂದರೆ ಸಾಕು, ಇದು ಸಾಗು ಕೂಡ ರೆಡಿ ಆಗುತ್ತೆ. ಹಾಗೆ ಅನ್ನಕ್ಕೂ ಕೂಡ ಕರೆಕ್ಟಾಗಿ ಇರುತ್ತೆ. ಅಂದರೆ ಬೇರೆ ಬೇರೆ ಸಾಂಬಾರು ಮಾಡೋಕ್ಕೆ ಒಂಥರ ಬೇಜಾರಾಗುತ್ತೆ, ಹಾಗಾಗಿ ಒಟ್ಟಿಗೆ ಸಾಗು ಥರನೂ ಆಗುತ್ತೆ, ಹಾಗೆ ಸಾಂಬಾರು ಕೂಡ ಅನ್ನಕ್ಕಾಗುತ್ತೆ ಅಂತ ಸ್ವಲ್ಪ ನೀರನ್ನ ಹಾಕ್ಕೊಂಡಿದ್ದೆ. ಹಾಗೆ ಇನ್ನೊಂದು ಕಡೆ ಸ್ವಲ್ಪ ದೋಸೆನ ಮಾಡ್ಕೊತಾ ಇದ್ದೀನಿ. ಅಂದರೆ ಹಿಂದಿನ ಲಾಗ್ ಕಂಟಿನ್ಯೂ ಲಾಗ್ ಆಗಿರುತ್ತೆ ಇದು ಮಧ್ಯಾಹ್ನದಿಂದ. ಮತ್ತು ನಾನು ಸ್ವಲ್ಪ ಅದು ಅಕ್ಕಿನೆಲ್ಲ ನೆನೆಸಿದ್ದೀನಿ ಹಾಗಂತ ಹೇಳಿದ್ನಲ್ಲ, ಹಾಗಾಗಿ ಇವಾಗ ದೋಸೆನೆಲ್ಲ ಮಾಡಿಕೊಂಡು ಮಕ್ಳಿಗೂ ಕೂಡ ಹಾಕಿದೆ. ಹಾಗೆ ನಮ್ಮ ಮನೆಯಲ್ಲಿ ಸ್ವಲ್ಪ ಕಡಲೆಕಾಯಿ ತಂದಿದ್ದರು. ಊರಲ್ಲಿ ಯಾರಾರು ಕಡಲೆಕಾಯಿ ಬಂದರೆ ಕೊಡಿಸೋ ತನಕ ಬಿಡಲ್ಲ ಮಕ್ಕಳಂತೂ, ಹಾಗಾಗಿ ಎರಡು ಸೇರಷ್ಟು ಕಡಲೆಕಾಯಿನ ತೊಗೊಂಡಿದ್ವು. ಹಾಗೆ ಅದನ್ನು ಕೂಡ ಇವಾಗ ಹಾಕಿ ಚೆನ್ನಾಗಿ ಹುರ್ಕೊಟ್ಟೆ. ಹಾಗೆ ಸೋನಿಗೆ ಇವತ್ತು ಹೋಮ್ವರ್ಕ್ ಕೊಟ್ಟಿದ್ರು ಅಂತ ಫುಲ್ ಕ್ರೇಯನ್ಸಲ್ಲಿ ಎಲ್ಲ ಬಣ್ಣ ತುಂಬ್ತಾಯಿದ್ಲು, ಸ್ಕೆಚ್ ಮಾಡ್ತಾಯಿದ್ಲು. ಹಾಗಾಗಿ ಯಾವ್ಯಾವ್ದಿದು ಅಂತ ಎಲ್ಲ ಕೊಟ್ಟಿರ್ತಾರೆ ಮೇಲ್ಗಡೆ, ಅದನ್ನು ನಾವು ಕಲರ್ಸ್ ಹಾಕಿ ಕೊಟ್ಬಿಟ್ರೆ ಪೂರ್ತಿ ನೀಟಾಗೆಲ್ಲ ಕಲರ್ ಮಾಡಿರ್ತಾಳೆ ಅವಳು. ಟೊಮೊಟೊ ಹಣ್ಣ ತಂದು ಕೊಟ್ಟಿದ್ರು. ಅಂದರೆ ನಮ್ಮ ಮನೆ ಫ್ರೆಂಡ್ ಒಬ್ರಿಗೆ ಹೇಳಿದ್ರು ಟೊಮೊಟೊ ಖಾಲಿಯಾಗಿದೆ, ಒಂದು ಕ್ರೇಟಷ್ಟು ಕೊಟ್ಬಿಡಪ್ಪ ಅಂತ. ಅಂದರೆ ಫ್ರೀಯಾಗಿ ಇವಾಗ ಸ್ವಲ್ಪ ರೇಟ್ ಇದೆ, ಹಾಗಾಗಿ ಫ್ರೀಯಾಗೇನು ಅಂತ ಕ್ರೇಟೇ ಕೊಟ್ಬಿಡು, ಕ್ರೇಟಿದು ಎಷ್ಟಾಗುತ್ತೆ ಅಮೌಂಟ್ ಕೊಡ್ತೀವಿ ಅಂತ ಹೇಳಿದರು. ಹಾಗಾಗಿ ನೋಡಿ ಒಂದು ಅರ್ಧ ಚೀಲ ಅಷ್ಟು ಟೊಮೊಟೊ ಹಣ್ಣನ್ನ ಕಿತ್ಕೊಂಬಂದು ಕೊಟ್ಟಿದ್ದರು, ಅವರೇ ಕಿತ್ಕೊಂಬಂದು ಕೊಟ್ಟಿದ್ರು ಪಾಪ. ಅದನ್ನೆಲ್ಲ ಇವಾಗ ಒಂದು ಫ್ರಿಜ್ಜಲ್ಲೆಲ್ಲ ಅದು ಬಾಕ್ಸ್ ಇರುತ್ತಲ್ಲ ಅದರಲ್ಲೆಲ್ಲ ಹಾಕಿ ತುಂಬಿ ಇಟ್ಕೊತಾ ಇದ್ದೀನಿ. ಫಸ್ಟು ಹಣ್ಣಾಗ್ದಿರೋ ಟೊಮೊಟೊನ ಕ ಸ್ವಲ್ಪ ಹಣ್ಣಾಗದೇ ಇರುತ್ತಲ್ಲ ಕಾಯಿಗಳು, ಅದನ್ನು ಫಸ್ಟು ಕ ಕೆಳಗಡೆ ಇಟ್ಬಿಡ್ತೀನಿ. ಸ್ವಲ್ಪ ಹಣ್ಣಾಗಿರೋದನ್ನ ಮೇಲೆ ಇಟ್ಕೊಂಡ್ಬಿಡ್ತೀನಿ. ಇವಾಗಂತೂ ಸ್ವಲ್ಪ ರೇಟ್ ಆಗುತ್ತೆ, ರೇಟ್ ಆಗದೇ ಇರಲ್ಲ. ಒಂದೊಂದು ಸತಿ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಆ ಥರ ಆಗಿಬಿಡುತ್ತೆ ಟೊಮೊಟೊ ರೇಟು. ಇವಾಗ ಸ್ವಲ್ಪ ಕಮ್ಮಿ ಇಲ್ಲ, ಇಪ್ಪತ್ತು ರೂಪಾಯಿ ಕ್ರೇಟ್ ಇನ್ನೂರು ರೂಪಾಯಿ ನಡೀತಿದೆ ಅಂತ ನಮ್ಮೂರು ಸಂತೆಯಲ್ಲಿ ಅಂತಿದ್ರು. ಆದರೆ ಇವಾಗ ಪಾಪ ರೈತರಿಗೂ ಏನೂ ಸಿಗಲ್ಲ. ಕೆಲವೊಂದು ಸತಿ ರೇಟ್ ಆಗಿಬಿಟ್ರೆ ರೈತರು ಏನು ಮಾಡ್ತಾರೆ ಅಂದರೆ ನಮಗೂ ರೇಟು ರೇಟ್ ಸಿಗುತ್ತೆ ಅಂದ್ಬಿಟ್ಟು ಎಲ್ಲರೂ ಕೂಡ ಟೊಮೊಟೊನೇ ಹಾಕ್ಬಿಡ್ತಾರೆ. ಆಮೇಲೆ ರೇಟು ಇದ್ದಕ್ಕಿದ್ದಂಗೆ ಡೌನ್ ಆಗಿಬಿಡುತ್ತೆ, ಪಾಪ ರೈತರಿಗೆ ಎಷ್ಟೋ ಕಷ್ಟ ಆಗಿಬಿಡುತ್ತೆ. ಹಾಗಾಗಿ ನಾವು ಈ ಟೊಮೊಟೊ ಈ ಮೆಣಸಿನ್ಕಾಯಿ ಅದನ್ನೆಲ್ಲ ಹಾಕೋಕ್ಕೆ ಹೋಗ್ತಿಲ್ಲ, ದುಡ್ಡು ಕೊಟ್ಟೆ ತೊಗೊಂಬಿಡೋಣ. ಅಂದರೆ ಹಾಕಿರೋ ಬಂಡವಾಳ ಕೂಡ ಮೈ ಮೇಲೆ ಬರುತ್ತೆ, ಅದು ಸ್ವಲ್ಪನಾದರೂ ಏನು ಅಂತ ಉಳಿತಾಯ ಆಗಲ್ಲ, ನಮ್ಮ ಕೂಲಿನೂ ಇರಲ್ಲ, ಏನೂ ಇಲ್ಲ, ಸುಮ್ಮನೆ ಇದಾಗ್ಬಿಡುತ್ತೆ ಅಂತ ನಾವು ಜಾಸ್ತಿ ಇದಕ್ಕೆ ತರಕಾರಿ ಬೆಳೆ ಎಲ್ಲ ಮಾಡೋಕ್ಕೆ ಹೋಗ್ತಿಲ್ಲ. ಮುಂಚೆ ಎಲ್ಲ ಸಖತ್ತು ತರಕಾರಿ ಬೆಳೀತಾಯಿದ್ವು. ಅಂದರೆ ಈ ಮೂಲಂಗಿ, ಕ್ಯಾರೆಟು, ಮೆಣಸಿನ್ಕಾಯಿ, ಟೊಮೊಟೊ ಎಲ್ಲ ಸಂತೆಗೆ ಹಾಕ್ತಾಯಿದ್ವು, ಅಷ್ಟೊಂದು ಬೆಳೀತಾಯಿದ್ವು. ಈರುಳ್ಳಿ ಎಲ್ಲ, ಅಂದರೆ ಈರುಳ್ಳಿ ಬೆಳೀತಾ ಇದ್ದೀವಿ ಇವಾಗಲೂ, ಜಾಸ್ತಿ ಏನು ಬೆಳೆಯೋಕೆ ಹೋಗಲ್ಲ, ಅವಾಗವಾಗ ಮನೆಗೆ ಎಷ್ಟು ಬೇಕೋ ಅಷ್ಟು ಬೆಳ್ಕೊತಾ ಇದ್ದೀವಿ ಅಷ್ಟೇ. ಅಂದರೆ ಮಾಡೋದಕ್ಕೆ ಒಂದು ಸಕ್ಕ ಪ್ರತಿಫಲ ಅನ್ನೋದು ಸಿಕ್ಕಿದ್ರೆ ಮಾಡ್ಬೋದು. ಸುಮ್ಮನೆ ಮೈ ಮೇಲೆ ಎಳ್ಕೊಂಡು ಸುಮ್ಮನೆ ಕೂಲಿನೂ ಇರಲ್ಲ, ಏನೂ ಇರಲ್ಲ. ಹಾಗಾಗಿ ಯಾವುದೇ ಒಂದು ತರಕಾರಿ ಕೂಡ ಬೆಳೆಯೋಕ್ಕೆ ಆಗ್ತಿಲ್ಲ, ಸುಮ್ಮನೆ ದುಡ್ಡು ಕೊಟ್ಟು ತೊಗೊಂಡ್ರೇ ಬೆಸ್ಟು ಅಂದ್ಬಿಟ್ಟು ಎಷ್ಟೋ ರೈತರು ಇವಾಗ ಆಲ್ಮೋಸ್ಟ್ ಎಲ್ಲರೂ ಕೂಡ ಇದೇ ಮಾಡ್ತಿರೋದು. ಅಂದರೆ ಹಾಕೋ ಟೈಮಿಗೆ ರೇಟ್ ಅಂತೂ ಡೌನ್ ಆಗಿಬಿಡುತ್ತೆ, ಒಂದೊಂದು ಸತಿ ಅಪ್ಪಾಗುತ್ತೆ, ಆ ಕಡಿಮೆ ಹಾಕಿರ್ತಾರೆ ತ ಅಂದರೆ ತರಕಾರಿ ಆಗಿರ್ಬೋದು, ಟೊಮೊಟೊ ಗಿಡಗಳೆಲ್ಲ, ಆವಾಗ ರೇಟ್ ಜಾಸ್ತಿ ಇರುತ್ತೆ, ಜಾಸ್ತಿ ಹಾಕ್ಬಿಡ್ತಾರೆ ಅಂದರೆ ಟೊಮೊಟೊ ನಿಮಗೆ ರೇಟ್ ಸಿಗುತ್ತೆ ಆ ಟೈಮಲ್ಲಿ ಅಂತ. ಆವಾಗ ಪೂರ್ತಿ ಡೌನ್ ಆಗಿಬಿಡುತ್ತೆ. ಅಂದರೆ ಹಾಕಿರೋ ಕೂಲಿ ಕೂಡ ಹುಟ್ಟಲ್ಲ, ಆ ಥರ ಆಗ್ಬಿಡುತ್ತೆ ರೈತರಿಗೆ. ಹಾಗಾಗಿ ನಾವಂತೂ ತರಕಾರಿ ಬೆಳೆಯೋದೇ ಬಿಟ್ಬಿಟ್ಟಿದ್ದೀವಿ, ಹಂಗಾಗ್ಬಿಟ್ಟಿದೆ. ಹಾಗೆ ಅದನ್ನೆಲ್ಲ ತುಂಬ್ಕೊತಾ ಇದ್ದೆ. ಅದು ಹಾಗೆ ಟಿ ವಿ ನೋಡಿಕೊಂಡು ಅದರಲ್ಲಿ ಸ್ವಲ್ಪ ಕಾಮಿಡಿ ಬರ್ತಾಯಿತ್ತು, ಹಾಗಾಗಿ ಅದನ್ನ ನೋಡ್ತಾ ನೋಡ್ತಾ ನಗಾಡ್ಕೊಂಡು ಎಲ್ಲ ತುಂಬ್ಕೊತಾ ಇದ್ದೆ. ಅದು ಬೇರೆ ಲಸು ಅವ್ರು ಹೇಗೆ ಡ್ಯಾನ್ಸ್ ಮಾಡ್ತಿದ್ರು ಅವನು ಹಂಗೆ ಬಂದು ಡ್ಯಾನ್ಸ್ ಮಾಡ್ತಾ ಇದ್ದಿದ್ದ. ಅವ್ನು ಡ್ಯಾನ್ಸ್ ಮಾಡ್ತಿರೋ ವೀಡಿಯೋ ಕೂಡ ನಾನು ಮಾಡೋಕ್ಕೋಗಲಿಲ್ಲ. ನನಗೆ ಯೂಟ್ಯೂಬಿಂದ ಒಂದು ಮೇಲ್ ಬಂದಿತ್ತು. ಅಂದರೆ ಒಂದೆರಡು ದಿವಸ ನಾನು ಲಾಗ್ ಹಾಕಿರಲಿಲ್ಲ, ಅಂದರೆ ವೀಡಿಯೋ ಅಪ್ಲೋಡ್ ಮಾಡಿರಲಿಲ್ಲ. ಆವಾಗ ಯೂಟ್ಯೂಬಿಂದ ಒಂದು ಮೇಲ್ ಬಂದಿತ್ತು. ಇದು ಎರಡನೇ ಸತಿ ನನಗೆ ಯೂಟ್ಯೂಬಿಂದ ಮೇಲ್ ಬರ್ತಾ ಇರೋದು. ಬರೀ ಮಕ್ಕಳು ಕಾರಣಕ್ಕೆ ನನಗೆ ಈ ಥರ ಮೇಲ್ ಬರ್ತಾ ಇದೆ. ಅಂದರೆ ಮಕ್ಕಳು ಒಂದು ಹನ್ನೆರಡು ನಿಮಿಷ ವೀಡಿಯೋ ಇತ್ತು. ಹನ್ನೆರಡು ನಿಮಿಷ ವೀಡಿಯೋದಲ್ಲಿ ಒಂದು ನಾಲ್ಕು ನಿಮಿಷ ಮಕ್ಕಳದೇ ವಿಡಿಯೋ ಇತ್ತು, ನಾಲ್ಕೂವರೆ ನಿಮಿಷನೋ ಏನೋ. ಅದು ಇದ್ದಕ್ಕಿದ್ದಂಗೆ ಮೂರು ಅವರ್ ಆದಮೇಲೆ ವೀಡಿಯೋ ಅಪ್ಲೋಡ್ ಮಾಡಿದೆ, ಒಂದು ನಲ್ವತ್ತು ಜನ ಏನೋ ನೋಡಿದರು. ಮೂರು ಅವರ್ ನಾಲ್ಕು ಅವರ್ ಆದಮೇಲೆ ಅದು ಇದ್ದಕ್ಕಿದ್ದಂಗೆ ಯೂಟ್ಯೂಬಿಂದ ರಿಮೂವ್ ಆಯಿತು. ಟರ್ಮ್ ಆ್ಯಂಡ್ ಪಾಲಿಸಿ ಅಂತ ಬಂದ್ಬಿಡ್ತು. ನನಗೆ ಫಸ್ಟು ಇದಾಗಿ ಬಂದಿತ್ತಲ್ಲ, ಹಾಗಾಗಿ ಇದು ನಂಗೆ ಗೊತ್ತಾಯಿತು. ಮತ್ತು ನಂಗೆ ಇದೇ ಥರ ಬಂದಿದೆ ಅಂತ ಅಂದ್ಬಿಟ್ಟು ನಾನು ಮತ್ತೆ ಕ್ರೋಮಲ್ಲಿ ಹೋಗಿ ಅದನ್ನೆಲ್ಲ ಚೆಕ್ ಮಾಡಿದೆ. ಬೆನಾ ಅಂದರೆ ವಾರ್ನಿಂಗು ಏನು ಬಂದಿರಲಿಲ್ಲ, ಪೆನಾಲ್ಟಿ ಕೂಡ ಏನು ಹಾಕಿರಲಿಲ್ಲ. ಇದು ಎರಡನೇ ಸತಿ ಬರ್ತಾಯಿದ್ದು ಫುಲ್ಲು ಒಂಥರ ಅಳೋ ಥರ ಆಗೋಯಿತು. ಇನ್ನು ಸ್ವಲ್ಪದ್ರಲ್ಲಿ ಇದ್ದೀನಿ, ಮತ್ತೆ ಪ್ರಾಬ್ಲಮ್ ಮಾಡ್ಕೊಂಡ್ಬಿಟ್ನಲ್ಲ ಅಂತ. ಆಮೇಲೆ ನನಗೆ ಗೊತ್ತಿರೋರು ಒಬ್ಬ ಯೂಟ್ಯೂಬರನ್ನ ಕೇಳಿದೆ, ಅವರಿಂದ ಏನಾಗಲ್ಲ, ಈ ಥರ ಮಕ್ಕಳನ್ನ ಜಾಸ್ತಿ ತೋರಿಸ್ಬೇಡಿ, ನೀವು ಮಕ್ಕಳನ್ನ ಜಾಸ್ತಿ ತೋರಿಸೋದ್ರಿಂದ ನಿಮ್ಗೆ ಪ್ರತಿ ಸತಿ ಈ ಥರನೇ ಬರ್ತಾಯಿದೆ, ಇನ್ನು ಮೂರನೇ ಸತಿ ಬಂದರೆ ನಿಮಗೆ ವಾರ್ನಿಂಗ್ ಬರುತ್ತೆ, ಈ ಥರ ಮಾಡಬೇಡಿ ಅಂದರು. ನಂಗೆ ಅಳೋದೊಂದು ಬಾಕಿ ಆಗ್ಬಿಟ್ಟಿತ್ತು, ಆ ಥರ ಆಯಿತು ನನಗೆ. ಮತ್ತು ಹಾಗಾಗಲ ಅಂದರೆ ಮಕ್ಕಳನ್ನ ಸ್ವಲ್ಪ ನಾನು ಕೂಡ ಜಾಸ್ತಿ ತೋರಿಸ್ಬಿಡ್ತೀನಿ, ಲಸು ಹೆಂಗೆಂಗೋ ಆಡ್ತಿರ್ತಾನಲ್ಲ, ಅದೊಂಥರ ನನಗೆ ಖುಷಿ ಅನಿಸ್ಬಿಡುತ್ತೆ, ವೀಡಿಯೋ ಮಾಡಿಬಿಡ್ತೀನಿ. ಹಾಗಾಗಿ ಅದನ್ನು ಜಾಸ್ತಿ ಆಗ್ತಾ ಇರ್ತೀನಲ್ಲ, ಹಾಗಾಗಿ ಇದು ಎರಡನೇ ಸತಿ ನನಗೆ ಯೂಟ್ಯೂಬಿಂದ ಮೇಲ್ ಬಂದಿರೋದು. ಮತ್ತು ಮಕ್ಕಳನ್ನ ಜಾಸ್ತಿ ತೋರಿಸ್ಬಾರ್ದು ಅಂತೀನಿ, ಒಂದೊಂದು ಸತಿ ಮರ್ತೋಗಿ ಮಕ್ಕಳನ್ನ ಜಾಸ್ತಿ ತೋರಿಸ್ಬಿಡ್ತೀನಿ. ಹಾಗಾಗಿ ಯಾರು ಕೂಡ ಈ ತಪ್ಪನ್ನ ಮಾಡಬೇಡಿ. ಯೂಟ್ಯೂಬರ್ಸ್ ಯಾರ್ಯಾರ ಇದ್ದರೆ ಮಕ್ಕಳನ್ನ ತೋರಿಸೋದು, ಅದು ಕೆಲವೊಂದು ಯೂಟ್ಯೂಬಲ್ಲಿ ತುಂಬಾ ರೂಲ್ಸ್ಗಳಿದೆ, ಅದನ್ನು ಬ್ರೇಕ್ ಮಾಡಿದ್ರೆ ನನಗೆ ಇದು ಎರಡನೇ ಸತಿ ಬರ್ತಾ ಇರೋದು. ಅಂದರೆ ಮೂರನೇ ಸತಿ ಬಂದರೆ ಪಕ್ಕ ನನಗೆ ವಾರ್ನಿಂಗ್ ಬಂದೇ ಬರುತ್ತೆ. ಆದರೆ ಹೇಗೋ ಎರಡು ಸತಿ ಬಂದಿರೋದಕ್ಕೆ ಪೆನಾಲ್ಟಿ ಕೂಡ ಫಸ್ಟ್ ಟೈಮ್ ಕಮ್ಯುನಿಟಿ ಇದು ಬಂದಾಗ ಹಾಕ್ ಪೆನಾಲ್ಟಿ ಏನು ಹಾಕಿರಲಿಲ್ಲ, ಈ ಟೈಮು ಏನು ಪೆನಾಲ್ಟಿ ಬಂದಿಲ್ಲ. ಆದರೂ ಕೂಡ ಒಂದೊಂದು ಸತಿ ಭಯ ಆಗ್ಬಿಡುತ್ತೆ, ಎಲ್ಲ ಕಷ್ಟ ಎಲ್ಲಿ ಚಾನಲ್ಗೆ ಸ್ಟ್ರೈಕ್ ಗೀಕ್ ಬಂದು ಮತ್ತು ಕಮ್ಯುನಿಟಿ ಗೈಡ್ಲೈನ್ ರೂಲ್ಸ್ ಎಲ್ಲ ಇರುತ್ತಲ್ಲ, ಅದನ್ನು ಫಾಲೋ ಮಾಡಲಿಲ್ಲ ಅಂದರೆ ಮತ್ತೆ ಮಾನಿಟೈಸೇಷನ್ಸ್ಗೆ ಎಲ್ಲಿ ಅಪ್ಲೈ ಆಗದೆ ಇರುತ್ತೋ, ಎಲ್ಲಿ ಪ್ರಾಬ್ಲಮ್ ಆಗುತ್ತೋ ಅಂತ ಒಂದೊಂದು ಸತಿ ಸಖತ್ತು ಭಯ ಆಗ್ಬಿಡುತ್ತೆ. ನನಗಂತೂ ಈ ಸತಿ ಅಂತೂ ಸಖತ್ತು ಭಯ ಆಗಿತ್ತು. ಇನ್ನು ಸ್ವಲ್ಪದ್ರಲ್ಲಿ ಇದ್ದೀನಿ, ಆದರೂ ಕೂಡ ಮತ್ತೆ ಈ ಥರ ಇದು ಮಾಡಿಕೊಂಡು ವರ್ಷ ಪೂರ್ತಿ ವೀಡಿಯೋ ಎಲ್ಲ ಮಾಡಿಕೊಂಡು ಅದನ್ನು ಎಡಿಟ್ ಮಾಡಿಕೊಂಡು ವಾಯ್ಸ್ ಓವರ್ ಕೊಟ್ಟು ನಮ್ಮ ಕೆಲಸನ ಒಂದು ಅರ್ಧ ಗಂಟೆ ಬಿಟ್ಬಿಟ್ಟು ಈ ಕೆಲಸನ ಮಾಡಿರ್ತೀವಿ, ಮತ್ತೆ ಪ್ರಾಬ್ಲಮ್ ಏನಾರು ಆಯಿತಾ ಅಂತ. ಹಾಗಾಗಿ ಸ್ವಲ್ಪ ನೋಡಿಕೊಂಡು ಮಕ್ಕಳಿರೋರು ಸ್ವಲ್ಪ ವೀಡಿಯೋನ ಮಕ್ಕಳಿಲ್ದೇ ಜಾಸ್ತಿ ಮಕ್ಕಳನ್ನ ತೋರ್ಸೋಕೆ ಹೋಗಬೇಡಿ. ಆದರೂ ಕೂಡ ಸಖತ್ತು ರೂಲ್ಸ್ ಇದೆ, ಅದನ್ನೆಲ್ಲ ಫಾಲೋ ಮಾಡ್ಕೊತಾ ಬರಬೇಕಾಗುತ್ತೆ. ಪ್ರತಿಯೊಂದರಲ್ಲೂ ಇದು ಒಂಚೂರು ಇದನ್ನಾರ ಹೆಚ್ಚು ಕಮ್ಮಿ ಆಯಿತು ಅಂದರೂ ಯೂಟ್ಯೂಬ್ ಚಾನಲ್ಗೆಲ್ಲ ಎಷ್ಟೋ ಚಾನಲ್ಗಳು ಡಿಲೀಟ್ ಆಗ್ತಿದ್ದಾವೆ ಅಂತ ಹೇಳ್ತಾರೆ. ಹೌದು, ಯಾರೂ ಕೂಡ ಈ ತಪ್ಪುಗಳನ್ನ ಮಾಡಬೇಡಿ.
ನನಗೂ ಕೂಡ ಈ ಥರ ಯೂಟ್ಯೂಬಿಂದ ಮೇಲ್ ಬಂದಾಗ ಸಖತ್ತು ಭಯ ಆಯಿತು. ಒಂಥರ ಕ ಯೂಟ್ಯೂಬೇ ಮಾಡಬಾರ್ದಿತ್ತಪ್ಪ ಅನ್ನಿಸ್ಬಿಡ್ತು, ಅಷ್ಟು ಇದಾಯಿತು. ಅಂದರೆ ಕಷ್ಟಪಟ್ಟು ಇದಕ್ಕೋಸ್ಕರನೇ ಫೋನ್ ಅಂತೆ, ಡೈಪೋಡು, ಅದೇ ಇದು ಹಾಳಮುಳ ಎಲ್ಲ ತೊಗೊಂಡಿರ್ತೀವಿ. ಸುಮ್ಮನೆ ವೇಸ್ಟ್ ಆಯ್ತಲ್ಲ, ಟೈಮು ವೇಸ್ಟ್ ಆಯಿತು, ವೀಡಿಯೋನೂ ಮಾಡೋಕ್ಕಾಗಲಿಲ್ಲ. ಇದರಿಂದ ನಾವು ಒಂದು ರೂಪಾಯಿನೂ ಕೂಡ ದುಡ್ಡೇ ಇಲ್ಲ, ಇನ್ನು ನಾವೇ ಅಮೌಂಟ್ ಹಾಕಿದ್ದೀವಿ. ಇದು ಅಮೌಂಟ್ ಬರುತ್ತೋ ಇಲ್ವೋ ಅಂತ ಅದು ಕೂಡ ಒಂದು ಇದಿರಲ್ಲ. ಆದರೂ ಕೂಡ ಇಷ್ಟು ಕಷ್ಟಪಟ್ಟು ಸುಮ್ಮನೆ ಅರ್ಧಕ್ಕೆ ಪ್ರಾಬ್ಲಮ್ ಮಾಡಿಕೊಂಡು ನಾವು ಅನ್ನೋದು ತಲೆಗೆ ಬಂದ್ಬಿಡುತ್ತೆ ಒಂದೊಂದು ಸತಿ. ಹಾಗಾಗಿ ಮಕ್ಕಳನ್ನ ಜಾಸ್ತಿ ತೋರಿಸ್ದಾಗ ಅಂದರೆ ತೋರಿಸ್ಲೇಬೇಡಿ ಮಕ್ಕಳನ್ನ. ನಾನು ಒಂದೊಂದು ಸತಿ ಮಕ್ಕಳನ್ನ ಜಾಸ್ತಿ ತೋರಿಸ್ಬಿಡ್ತೀನಿ, ನನ್ನದೇ ಪ್ರಾಬ್ಲಮ್ ಅದು. ಮತ್ತು ಕೆಲವೊಂದು ರೂಲ್ಸ್ಗಳಿದೆ ಯೂಟ್ಯೂಬಲ್ಲಿ, ಫಸ್ಟ್ ಅದನ್ನು ತಿಳ್ಕೊಂಡು ನಾವು ಯೂಟ್ಯೂಬಲ್ಲಿ ವೀಡಿಯೋ ಅಪ್ಲೋಡ್ ಮಾಡಿರ್ಬೋದು, ಆ ಥರ ಮಾಡ್ಕೋಬೇಕು. ಹಾಗೆ ಸ್ವಲ್ಪ ಸೊಪ್ಪಿತ್ತು ಅದ್ರ ಮಧ್ಯೆ ಎಲ್ಲ. ಇವಾಗ ಅಂದರೆ ಕೆಲವೊಬ್ಬರು ಯೂಟ್ಯೂಬರ್ಸ್ಗೆ ಹೆಲ್ಪ್ ಆಗ್ಬೋದು ನನ್ನ ಕಡೆಯಿಂದ ಅಂತ ಹೇಳಿದೆ. ಅಂದರೆ ನಂಗೆ ಇದು ಎರಡನೇ ಸತಿ ವಾರ್ನಿಂಗ್ ಬಂದಿರೋದಲ್ಲ, ಅಂದರೆ ವಾರ್ನಿಂಗ್ ಅಲ್ಲ, ಈ ಥರ ಮೇಲ್ ಬಂದಿರೋದಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಕೆಲವೊಬ್ಬರು ಮಕ್ಕಳನ್ನ ಇಟ್ಕೊಂಡು ತುಂಬ ಜನ ಯೂಟ್ಯೂಬರ್ಸ್ ಕೂಡ ಇವಾಗ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ ನಂತರ ಅವರು ಕೂಡ ಮಾಡ್ತಾ ಇರ್ತಾರೆ, ಮಕ್ಕಳನ್ನ ಇಟ್ಕೊಂಡು ಮಕ್ಕಳನ್ನ ಜಾಸ್ತಿ ತೋರಿಸ್ತಾ ಇರ್ತಾರಲ್ಲ, ಅವ್ರಿಗೆ ಹೆಲ್ಪ್ ಆಗಲಿ ಅಂತ ಇದನ್ನು ನಾನು ಹೇಳ್ಕೊಂಡೆ. ಅಂದರೆ ನನಗೆ ಬಂದಿರೋ ಅಂಥ ಇದನ್ನು ನಿಮಗೂ ಕೂಡ ಹೇಳ್ತಾ ಇದ್ದೀನಿ, ನೀವು ಈ ಥರ ಮಾಡ್ಕೋಬೇಡಿ ಅಂತ. ಏನಕ್ಕೆ ಈ ಮೇಲ್ ಬಂದಿತ್ತು ಅಂದರೆ, ನನ್ನ ಮಗ ಇದನ್ನು ಅವನು ಟೇಬಲ್ ಮೇಲೆ ನಿಂತ್ಕೊಂಡಿದ್ದ, ನಿಂತ್ಕೊಂಡು ಕಾಲು ಒಂದು ಕೆಳಗಡೆ ಬಿಟ್ಟಿದ್ದ, ಒಂದು ನಿಂತ್ಕೊಂಡಿದ್ದ, ಬಂದು ಈ ಥರ ಅಮ್ಮ ಅಮ್ಮ ಅಂತ ಅಳ್ತಾ ಇದ್ದ. ಅದಕ್ಕೇ ಈ ಥರ ಕೊಟ್ಬಿಟ್ಟಿದ್ದಾರೆ. ಮತ್ತು ಸ್ವಲ್ಪ ಹೊತ್ತು ಜಾಸ್ತಿ ಲೆಂತ್ ಇತ್ತು ಅವ್ರದ್ದೇ, ಸ್ವಲ್ಪ ವೀಡಿಯೋ ಜಾಸ್ತಿ ಇತ್ತಲ್ಲ, ಹಾಗಾಗಿ ಮಕ್ಕಳು ಸೇಫ್ಟಿ, ಚೈಲ್ಡ್ ಸೇಫ್ಟಿ ಅನ್ನೋದು ಪಾಲಿಸಿ ಇರುತ್ತಲ್ಲ, ಹಾಗಾಗಿ ಕೊಟ್ಟಿದ್ದರು. ಹಾಗೆ ಇದು ಟೂ ಡೇಸ್ ಲಾಗ್ ಆಗಿರುತ್ತೆ. ಬೆಳಗ್ಗೆ ಸ್ವಲ್ಪ ಸೋನಿ ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ಅಂತ ಇತ್ತು, ಪೇರೆಂಟ್ಸ್ ಮೀಟಿಂಗ್ ಕೂಡ ಮುಗಿಸ್ಕೊಂಡು ಮನೇಲಿ ಸ್ವಲ್ಪ ಕೌಟ್ ಇತ್ತು, ಹಾಗಾಗಿ ಅದನ್ನು ಕೊಟ್ಬಿಟ್ಟು ತೆಂಗಿನಕಾಯಿ ಎಣ್ಣೆ, ಅಂದರೆ ಎಣ್ಣೆ ಖಾಲಿ ಆಗಿತ್ತು, ಅಲ್ಲಿಂದ ಎಣ್ಣೆ ತರೋಣ ಅಂತ ಇವತ್ತು ಅಂತ ಬಂದ್ವು. ನಮ್ಮ ಕೌಟು ಬರೀ ನೂರು ರೂಪಾಯಿಗೆ ಹಾಕಿಸ್ಕೊಂಡ್ರು, ಒಂದು ಕೆ ಜಿಯಷ್ಟು ಕೌಟು ಇತ್ತು, ಅದಕ್ಕೆ ನೂರು ರೂಪಾಯಿಗೆ ಹಾಕಿಸ್ಕೊಂಡ್ರು. ಅವ್ರದ್ದು ಕೊಬ್ಬರಿ ಎಣ್ಣೆ ನಾನ್ನೂರು ರೂಪಾಯಿ ಒಂದು ಲೀಟ್ರ್ ಕೊಬ್ಬರಿ ಎಣ್ಣೆ, ಹಾಗಾಗಿ ಅರ್ಧ ಲೀಟ್ರಿಗೆ ಇನ್ನೂರು ರೂಪಾಯಿ ತೊಗೊಂಡ್ರು. ನಮ್ಮದು ನೂರು ರೂಪಾಯಿ ಆಗಿತ್ತು, ಮತ್ತೆ ನೂರು ರೂಪಾಯಿ ಕೊಟ್ಟು ತಂದ್ವು. ಮತ್ತು ಆ ಅಂಕಲ್ನ ಸ್ವಲ್ಪ ಕೂದಲು ಬೆಳೆಯೋದು ಯಾವ್ದಾರ ಇದಿದೆಯಾ ಅಂದರೆ ಸ್ವಲ್ಪ ಪರಿಚಯ ಆದರು. ಅಂದರೆ ಫಸ್ಟು ಎಣ್ಣೆ ಎಲ್ಲ ತರ್ತೀವಲ್ಲ, ಹಾಗಾಗಿ ಪರಿಚಯ ಆಗಿದ್ದರು. ಸ್ವಲ್ಪ ಕೂದಲು ಬೆಳವಣಿಗೆಗೆ ಯಾವ್ದಾರ ಎಣ್ಣೆ ಇದೆಯಾ ಅಂಕಲ್ ಅಂದೆ. ಹಾಗಾಗಿ ನಾನು ಅವರು ನೂರು ರೂಪಾಯಿ ಅಂದ್ರಲ್ಲ, ಇಲ್ಲ ನೂರು ರೂಪಾಯಿ ಇಲ್ಲ ಎಂಬತ್ತು ರೂಪಾಯಿ ತೊಗೊಳ್ಳಿ ಅಂತ ಅಂದೆ. ಹಾಗಾಗಿ ಆ ಅಂಕಲ್ ಹೇಳ್ತಾಯಿದ್ರು, ಇದಕ್ಕೆ ಚೌಕಾಸಿ ಮಾಡ್ತಾ ಇದೀಯಾ, ಆ ಎಣ್ಣೆ ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಅರ್ಧ ಲೀಟ್ರು, ಅದನ್ನು ತೊಗೊಳ್ಳಲ್ಲ ಹೋಗಿ ನೀನು ಅಂದರು. ಹಾಗಾಗಿ ಫಸ್ಟು ನೀವು ಕೊಡಿ ನಾನು ಸ ಅಂದೆ. ಟ್ರಯಾಲಿಟಿಗೆ ತೊಗೊಳಮ್ಮ ಇದು ಸ್ವಲ್ಪ ಅಂತ ಅಂದರು. ನನಗೆ ಅದು ಸ್ಮೆಲ್ ನೋಡಿನೇ ಒಂಥರ ವಾಮಿಟ್ ಬರೋ ಥರ ಆಯಿತು. ಅಂದರೆ ಗಿಡಮೂಲಿಕೆಯಿಂದ ಮಾಡಿರೋದಂತೆ, ಅವರೇ ಪ್ಯೂರ್ ತಯಾರು ಮಾಡ್ತಾರಂತೆ. ಪರವಾಗಿಲ್ಲ, ಕೂದಲು ಬೆಳವಣಿಗೆ ಆಗಿದೆ. ಕೆಲವೊಬ್ಬರು ನಮ್ಮ ಊರಲ್ಲೇ ಆಗ್ತಾಯಿದ್ದಾರೆ, ಕೆಲವೊಬ್ರು ಆಗಿದೆ, ಕೆಲವೊಬ್ಬರಿಗೆ ಅಂದರೆ ಅದು ಅಡ್ಜಸ್ಟ್ ಆಗೋ ತನಕ ಫಸ್ಟು ಎಲ್ಲರಿಗೂ ಕೂಡ ಉದುರೇ ಉದುರುತ್ತೆ. ಅಂದರೆ ಅದು ನೆತ್ತಿ ಗುಣ ಕೆಲವೊಬ್ಬರಿಗೆ, ಹುಟ್ತಾನೆ ಬಂದಿರುತ್ತೆ ಕೂದಲು ಸ್ವಲ್ಪ ಜಾಸ್ತಿ. ಇನ್ನು ಕೆಲವ್ರಿಗೆ ಎಷ್ಟೇ ಏನೇ ಹಾಕಿದ್ರು ಕೂಡ ಬೆಳವಣಿಗೆ ಆಗಲ್ಲ. ಹಾಗೆ ಕೆಲವೊಬ್ಬರು ನೆತ್ತಿ ಗುಣದ ಮೇಲೆ ಹೋಗುತ್ತೆ. ಹಾಗಾಗಿ ಏನು ಬೇಡ ಬಿಡಿ ಅಂಕಲ್ ಅಂತ ಬಂದುಬಿಟ್ಟು ಇವಾಗ ದೇವಸ್ಥಾನಕ್ಕೆ ಬಂದಿದ್ವು. ಇವತ್ತು ಸ್ವಲ್ಪ ದೇವಸ್ಥಾನದಲ್ಲಿ ರಶ್ಶೇ ಇತ್ತು. ಹಾಗಾಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡು ಹಾಗೆ ಪ್ರಸಾದ, ಹೂ ಪ್ರಸಾದನೆಲ್ಲ ನಮ್ಮ ಮನೆಯವ್ರು ಕೇಳ್ತಾಯಿದ್ರು. ಹಾಗಾಗಿ ಹೂ ಪ್ರಸಾದನೆಲ್ಲ ಇಸ್ಕೊಂಡು ಅವರೇನೋ ಬಂದಾಗಲೆಲ್ಲ ಹೂ ಪ್ರಸಾದನ ಕೇಳ್ತಾ ಇರ್ತಾರೆ. ಹಾಗೆ ಪೂಜೆ ಎಲ್ಲ ಮಾಡಿಸ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ವು. ಲಸ್ಸು ಹೋಗಿ ಸೈಲೆಂಟಾಗಿ ನಿಂತ್ಕೊಬಿಟ್ಟಿದ್ದ. ಹಾಗೆ ಸ್ವಲ್ಪ ಹೊತ್ತು ಕುತ್ಕೊಂಡು ಹಾಗೆ ಪೂಜೆನೆಲ್ಲ ಮಾಡಿಸ್ಕೊಂಡು ಇವಾಗೇನು ಮತ್ತೆ ಊರ ಕಡೆ ಬರಬೇಕಾಗಿತ್ತು. ಹಾಗೆ ಇವತ್ತು ಅಂದರೆ ಇವತ್ತು ಶನಿವಾರ ಆಗಿರೋದ್ರಿಂದ ಸ್ವಲ್ಪ ಜನಗಳು ಜಾಸ್ತಿನೇ ಇದ್ದರು. ಹಾಗಾಗಿ ಶನಿವಾರ ಇತ್ತಲ್ಲ, ನಾವು ಕೂಡ ಇನ್ನೇನು ಹೋಗಿದ್ದೀವಿ ಅಲ್ಲೇ ಪೂಜೆ ಮಾಡಿಸ್ಕೊಂಬರೋಣ ಅಂದರೆ ಉಳಿಯಾರ್ಗೆ ಹೋದಾಗ ಪ್ರತಿ ಸತಿ ಹೋದಾಗ ಪೂಜೆ ಮಾಡಿಸ್ಕೊಂಡು ಬರ್ತಾ ಇರ್ತೀವಲ್ಲ, ಹಾಗಾಗಿ ಇವತ್ತು ಸ್ವಲ್ಪ ರಶ್ ಇತ್ತು, ಪರವಾಗಿಲ್ಲ. ದೇವಸ್ಥಾನದಲ್ಲಿ ಚೆನ್ನಾಗಿ ಪೂಜೆ ಮಾಡ್ತಾಯಿದ್ರು. ಹಾಗೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.